ನಮ್ಸ್ಕಾರ ಮೇಸ್ತ್ರಿ.
ಹಾಂ, ನಮಸ್ಕಾರ.
ಒಳ್ಳೆ ನಿದ್ದೆ ಮಾಡ್ವಾಗ ನಿಮಗೆ ತೊಂದ್ರೆ ಕೊಟ್ಬಿಟ್ಟೆ ಅನ್ಸತ್ತೆ.
ಸರಿ, ಏನು ವಿಷಯ ಹೇಳು.
ಏನ್ ಹಿಂಗ್ ಕೇಳ್ತಾ ಇದೀರ? ಸಂಬ್ಳ ಕೇಳಿದ್ನಲ, ಮನೆಗ್ ಬಂದ್ ತಗೋ ಅಂತ ನೀವೇ ಹೇಳಿದ್ದು, ಅದೇ ತಗೊಳಣ ಅಂತ ಬಂದೆ.
ಹೌದಾ, ಸರಿ ಸರಿ, ಬಾ ಒಳಗೆ ಬಾ.
ಬೇಡ ಮೇಸ್ತ್ರಿ, ನಾನ್ ಹೊರ್ಗಡೆನೇ ಇರ್ತೀನಿ. ನೀವ್ ಬೇಗ ಹೋಗಿ ದುಡ್ಡ್ ತಂದ್ಕೊಟ್ರೆ ನಾನ್ ಬೇಗ ಹೋಗ್ಬೋದು.
ಪರವಾಗಿಲ್ಲ ಬಿಡು, ಒಳಗೆ ಬಾ.
ಬೇಡ ಮೇಸ್ತ್ರಿ, ನಾನ್ ಹೊರ್ಗಡೆನೇ ನಿಂತ್ಕೋತೀನಿ. ನೀವ್ ಒಳಗಡೆ ಹೋಗಿ ದುಡ್ಡ್ ತಂದ್ಕೊಡಿ.
ನೋಡಮ್ಮ, ಹೊಸ್ಲಲ್ಲಿ ನಿಂತ್ಕೊಂಡು ಆಚೆ ಎಲ್ಲ ದುಡ್ಡು ಕೊಡಬಾರ್ದಮ್ಮ, ಒಳಗೆ ಬಾರಮ್ಮ.
ಪರ್ವಾಗಿಲ್ಲ ಮೇಸ್ತ್ರಿ, ನೀವೇ ಹೊರ್ಗಡೆ ಬಂದು ನನಗ್ ದುಡ್ಡ್ ಕೊಡಿ.
ಅಲ್ಲಮ್ಮ, ಆ ಥರ ಕೊಡಬಾರ್ದಂತ ಹೇಳ್ತಾ ಇದ್ದೀನಲ್ವಾ? ನೀನು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಆ ಥರ ಕೊಡಬಾರ್ದಮ್ಮ. ಆದ್ರಿಂದ ಒಳಗೆ ಬಂದು ದುಡ್ಡಿಸ್ಕೋ, ಸರಿನಾ?
ಏನ್ ಮೇಸ್ತ್ರಿ ನಿಮ್ದು ದೊಡ್ಡು ಗೋಳಾಗೋಯ್ತು. ಹ್ಮ್.
ಸರಿ, ಕೂತ್ಕೋ.
ಇಲ್ಲ ಮೇಸ್ತ್ರಿ, ನಾನಿಲ್ಲೇ ನಿಂತ್ಕೋತೀನಿ. ನೀವ್ ಹೋಗಿ ದುಡ್ಡ್ ತಗೊಂಬನ್ನಿ ಮೇಸ್ತ್ರಿ.
ಕೂತ್ಕೋ ಅಂತ ಹೇಳ್ತಾ ಇದ್ದೀನಲ್ಲ, ಹೋಗಿ ಕೂತ್ಕೋ.
ಹ್ಮ್.
ಕೂತ್ಕೊಳ್ಳಮ್ಮ.
ಹ್ಮ್.
ಸರಿ, ನಿನಗೆ ಎಷ್ಟು ದಿನದ ಸಂಬಳ ಕೊಡಬೇಕು?
ನನಗೆ ನೀವು ಎರಡ್ ವಾರದ್ ಸಂಬ್ಳ ಕೊಡ್ಬೇಕು ಮೇಸ್ತ್ರಿ.
ಎರಡು ವಾರ ಅಂದರೆ ಎರಡು ರವಿವಾರ ಕಳೆದ್ರೆ ಹನ್ನೆರಡು ದಿನ. ಹನ್ನೆರಡು ದಿನಕ್ಕೆ ನಿನಗೆ ಆರು ಸಾವಿರ ಕೊಡಬೇಕು, ಅಷ್ಟೇ ತಾನೇ?
ನನ್ ಮಗಳು ಸ್ಕೂಲಿಗ್ ಹೋಗಿದಾಳೆ, ಅವ್ಳ್ ಹಿಂದೆ ಮನೆಗ್ ಬರೋ ಟೈಮಾಯ್ತು. ಸ್ವಲ್ಪ ಬೇಗ ದುಡ್ಡ್ ಕೊಡ್ತೀರಾ?
ಹೋಗ್ಬೋದಿರಮ್ಮ, ಇವಾಗ ತಾನೇ ಬಂದೆ, ಅಷ್ಟರೊಳಗೆ ಹೋಗ್ಬೇಕಂತ ಇದೀಯಾ? ಸ್ವಲ್ಪ ಹೊತ್ತಿರು.
ಹ್ಮ್. ಮೇಸ್ತ್ರಿ! ಮೇಸ್ತ್ರಿ!
ಹಾಂ ಹೇಳಮ್ಮ.
ಸ್ವಲ್ಪ ಬೇಗ ಬನ್ನಿ ಮೇಸ್ತ್ರಿ. ನಾನ್ ಮನೆಗ್ ಹೋಗ್ಬೇಕು ಮೇಸ್ತ್ರಿ. ನನ್ ಮಗಳು ಸ್ಕೂಲಿಂದ ಬರೋ ಟೈಮಾಯ್ತು.
ಸ್ವಲ್ಪ ಇರಮ್ಮ, ಟೀ ಮಾಡ್ತಾ ಇದ್ದೀನಿ, ತಗೊಂಬರ್ತೀನಿ.
ಅಯ್ಯೋ! ಅದೆಲ್ಲ ಏನೂ ಬೇಡ ಮೇಸ್ತ್ರಿ. ನನಗೆ ದುಡ್ಡು ಮಾತ್ರ ಬೇಗ ತಗೊಂಬನ್ನಿ. ನಾನ್ ಮನೆಗ್ ಹೋಗ್ಬೇಕು ಅಂತ ಇದೀನಲ!
ಇರಮ್ಮ, ಏನು ಅಷ್ಟೊಂದು ಅವಸರ ಪಡ್ತಾ ಇದೀಯಾ?
ಹ್ಮ್. ಶ್ಶ್! ಏನ್ ಈ ಮೇಸ್ತ್ರಿ ಬೇಕಂತ್ಲೇ ಮಾಡ್ತಾ ಇದಾನಾ? ಹ್ಮ್.
ಹಾಂ ತಗೋ, ಟೀ ಕುಡಿ.
ಅಯ್ಯೋ ಹೇಳುದ್ರೆ ಅರ್ಥ ಮಾಡ್ಕೊಳಿ ಮೇಸ್ತ್ರಿ. ಮಗಳು ಸ್ಕೂಲಿಂದ ಬಂದ್ಬಿಡ್ತಾಳೆ. ಏನ್ರಿ ಇದು ಚೂರೂ ಅರ್ಥ ಮಾಡ್ಕೊಳ್ದೇ ಟೀ ಕುಡಿ ಅಂತ ಹೇಳ್ತಾ ಇದೀರ ನೀವು?
ಸ್ವಲ್ಪ ಹೊತ್ತಿರು, ಟೀ ಕುಡಿದು ದುಡ್ಡಿಸ್ಕೊಂಡು ನಿನ್ ಪಾಡಿಗೆ ಹೋಗು.
ಬೇಡ ಮೇಸ್ತ್ರಿ, ನನಗ್ ಟೈಮಾಯ್ತು. ನನಗ್ ದುಡ್ಡ್ ಮಾತ್ರ ಕೊಡಿರಿ ಸಾಕು. ಯಾಕ್ ಅರ್ಥನೇ ಮಾಡ್ಕೊಳ್ತಾ ಇಲ್ಲ ನೀವು?
ಇಲ್ಲಿ ನೋಡು, ನೀನ್ ಟೀ ಕುಡಿದ್ರೆ ಮಾತ್ರ ದುಡ್ಡು ಕೊಡ್ತೀನಿ, ಇಲ್ಲಾಂದ್ರೆ ಕೊಡೋದಿಲ್ಲ.
ಅಯ್ಯೋ ಮೇಸ್ತ್ರಿ! ಸರಿ ಕೊಡಿ, ಏನೋ ಒಂದ್ ಕುಡೀತೀನಿ.
ಏನಮ್ಮ ಇದು, ನಿಧಾನ ಕುಡಿಯಮ್ಮ, ಬಾಯಿ ಸುಟ್ಟೋಗುತ್ತೆ.
ನಿಧಾನಕ್ ಕುಡಿಯಕ್ಕೆ ನನಗೆ ಟೈಮಿಲ್ಲ, ಏನ್ಮಾಡೋದು? ಪಾಪು ಸ್ಕೂಲಿಂದ ಮನೆಗ್ ಬರೋವಾಗ ನಾನ್ ಇಲ್ಲ ಅಂದ್ರೆ ಹೆದ್ರುಕೊಂಬಿಡ್ತಾಳೆ.
ಏಯ್, ಯಾವಾಗ ನೋಡಿದ್ರು ಪಾಪು ಬರುತ್ತೆ ಪಾಪು ಬರುತ್ತೆ ಅಂತ ಹೇಳ್ತಾ ಇರ್ತೀಯ. ಸ್ವಲ್ಪ ತೀರ
ಹ್ಮ್. ಹ್ಮ್.
ತಗೋ.
ಹಾಂ?
ಏನು, ನೀನು ಕೇಳಿದ ತಕ್ಷಣ ನಾನು ದುಡ್ಡು ಕೊಡ್ತೀನಿ ಅಂತ ಅನ್ಕೊಂಡಿದೀಯಾ? ಸ್ವಲ್ಪ ತಾಳ್ಮೆಯಿಂದ ಇರು,
ಅಯ್ಯಯ್ಯೋ! ಏನ್ ಮೇಸ್ತ್ರಿ ಇದೆಲ್ಲ? ನನ್ ದುಡ್ಡ್ ಕೊಡಿ, ನಾನ್ ಬೇಗ ಮನೆಗ್ ಹೋಗ್ಬೇಕು.
ಕೊಡ್ತೀನಿ ಇರು, ಖಂಡಿತ ನೀನು ದುಡ್ಡು ಕೊಡ್ತೀನಿ. ನಿನಗೆ ಆ ದುಡ್ಡು ಬೇಕಂದ್ರೆ ನೀನು ನನ್ನ ಜೊತೆಗಿರ್ಬೇಕಾಗತ್ತೆ, ಆವಾಗಲೇ ದುಡ್ಡು ಸಿಗುತ್ತೆ.
ಏನು? ಏನ್ ಮೇಸ್ತ್ರಿ ಇದು? ಒಂಥರ ಮಾತಾಡ್ತಾ ಇದೀರ ನೀವು?
ಇಲ್ಲಿ ನೋಡು, ಈ ದುಡ್ಡು ನಿನಗೆ ಎಷ್ಟು ಮುಖ್ಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಇವಾಗ ನಿನಗೆ ಬರೋ ದುಡ್ಡನ್ನ ನಾನು ಕೊಡ್ಬೇಕಂದ್ರೆ ನೀನು ನನ್ನ ಜೊತೆಗಿರ್ಬೇಕು, ಆವಾಗ್ಲೇ ಕೊಡೋದು, ಇಲ್ಲಾಂದ್ರೆ ಆಗಲ್ಲ.
ಏನ್ ಮೇಸ್ತ್ರಿ ಇದು? ನೀವ್ ತುಂಬಾ ಒಳ್ಳೆಯೋರೂಂತ ನಿಮ್ ಮನೆ ತನ್ಕ ಬಂದು ದುಡ್ಡು ಕೇಳುದ್ರೆ ಇಷ್ಟ್ ನೀಚ್ವಾಗ್ ನಡ್ಕೋತಾ ಇದೀರ ನೀವು?
ಏಯ್, ಈ ಒಳ್ಳೆಯವನು ಕೆಟ್ಟವನು ಎಲ್ಲನೂ ಬಿಟ್ಟಾಕು. ಇವಾಗ ನನ್ನ ಜೊತೆ ಇರ್ತೀಯಾ ಇಲ್ವಾ?
ಇಲ್ಲಾಂದ್ರೆ ನೀವ್ ನನಗ್ ದುಡ್ಡ್ ಕೊಡೋದಿಲ್ವಾ?
ಹ್ಮ್,
ಮೇಸ್ತ್ರಿ, ನಿಮ್ಹತ್ರ ನನ್ ಸಂಬ್ಳನ ಹೇಗ್ ಇಸ್ಕೋಬೇಕೂಂತ ನನಗ್ ಚೆನ್ನಾಗ್ ಗೊತ್ತು.
ಹೇಗಿಸ್ಕೊಂತೀಯ ಹೇಳು?
ನಿಮ್ ಹೆಂಡತಿ ನನ್ನ ಮನೆ ಹತ್ರ ಇರೋ ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲೇ ದಿನಾ ಸಾಮಾನೆಲ್ಲ ತಗೊಳಕ್ ಬರ್ತಾರೆ. ನೀವ್ ಈ ಥರ ಮಾತಾಡ್ತಾ ಇದೀರಾಂತ ನಿಮ್ ಹೆಂಡ್ತಿ ಹತ್ರ ಹೇಳುದ್ರೆ ನಿಮ್ ಮುಖಕ್ಕೆ ಮಂಗಳಾರ್ತಿನೇ ಆಗತ್ತೆ.
ಆ?
ಮೇಸ್ತ್ರಿ, ನನ್ ಸಂಬ್ಳ ನೀವು ನಿಮ್ಹತ್ರನೇ ಜೋಪಾನ್ವಾಗ್ ಇಟ್ಕೊಳಿ. ನಾಳೆ ನಿಮ್ ಹೆಂಡ್ತಿನ ನೋಡಿ ಹೇಳ್ಬೇಕಾಗಿದ್ದನ್ನೆಲ್ಲ ಹೇಳ್ಬಿಟ್ಟು ಸಂಬ್ಳ ತಗೋತೀನಿ. ನಾನ್ ಹೋಗ್ಬರ್ಲಾ?
ಏ ಒಂದು ನಿಮಿಷ ಇರು,
ಹ್ಮ್? ಏನ್ ಹೇಳಿ ಮೇಸ್ತ್ರಿ?
ತಗೋ ನಿನ್ ದುಡ್ಡು. ಇಲ್ಲಿ ನೋಡು, ನಾನು ಈ ಥರ ಕೇಳ್ದೇನಂತ ನನ್ನ ಹೆಂಡ್ತಿ ಹತ್ರ ಹೇಳ್ಬೇಡ. ಇಲ್ಲಿ ನಡೆದಿದ್ದೆಲ್ಲ ದಯವಿಟ್ಟು ಮರ್ತ್ಬಿಡು, ಸರಿನಾ?
ಹ್ಮ್, ನೀವ್ ಸರ್ಯಾಗ್ ನಡ್ಕೊಂಡ್ರೆ ನಾನ್ಯಾಕ್ ಮೇಸ್ತ್ರಿ ಅವ್ರತ್ರ ಹೇಳ್ಲಿಕ್ಕೋಗ್ತೀನಿ?
ಸರಿ ಸರಿ, ಬಿಟ್ಟಾಕು. ಇನ್ನು ಮುಂದೆ ನೀನು ನನ್ನ ಹತ್ರ ಇದ್ರೂ ಕೂಡ ನೋಡೋದೇ ಇಲ್ಲ ನಾನು. ನನ್ನ ಹೆಂಡ್ತಿ ಹತ್ರ ಯಾವುದೂ ಹೇಳ್ಬೇಡ, ಸರಿನಾ?
ಸರಿ ಮೇಸ್ತ್ರಿ.
ಆ.